ನಮಸ್ತೆ ಎಲ್ಲರಿಗೂ, welcome to Geetha Ninganagoudar YouTube channel. So ಇವತ್ತಿನ ಶುಭೋದಯದ ನುಡಿಯೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತಾ ಇದ್ದೀನಿ. ಇವತ್ತಿನ ಒಂದು ಶುಭೋದಯದ ನುಡಿ, ಸತ್ತ ಮೇಲೆ ನಾವು ಬದುಕಬೇಕಾ? ಹಾಗಾದ್ರೆ ಸತ್ತ ಮೇಲೆ ನಾವು ಬದುಕಬೇಕು ಅಂತ ಹೇಳಿದ್ರೆ ಯಾವ ಕೆಲಸ ಕಾರ್ಯಗಳನ್ನು ನಾವು ಮಾಡಬೇಕು, ಏನನ್ನ ಮಾಡಬೇಕು? ಸತ್ತ ಮೇಲೆ ನಾವು ಬದುಕಬೇಕು ಅಂತ ಹೇಳಿದ್ರೆ, ಬೇರೆಯವ್ರ ಹೃದಯದಲ್ಲಿ ನೆಲೆಸಬೇಕು ಅಂತ ಹೇಳಿದ್ರೆ ಪರ್ಮನೆಂಟ್ ಆಗಿ ಏನು ಮಾಡಬೇಕು ಅಂತಕ್ಕಂಥ ವಿಚಾರವಾಗಿ ಒಂದೆರಡು ಮಾತುಗಳನ್ನು ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾದ್ರೆ ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡ್ತೀವಿ. ಪ್ರತಿದಿನ ಜಯಂತಿಗಳನ್ನು ಆಚರಣೆ ಮಾಡ್ತೀವಿ. ರಾಣಿ ಚೆನ್ನಮ್ಮ ಜಯಂತಿ, ಅಬ್ಬಕ್ಕನ ಜಯಂತಿ, ಗಾಂಧೀಜಿಯವರ ಜಯಂತಿಯನ್ನು, ಆಮೇಲೆ ಅಬ್ದುಲ್ ಕಲಾಂರವರ ಜಯಂತಿಯನ್ನು, ಸಾಕಷ್ಟು ಜಯಂತಿಗಳನ್ನು ನಾವು ಆಚರಣೆ ಮಾಡ್ತೀವಿ. ಹಾಗಾದ್ರೆ ಅವರೆಲ್ಲರೂ ನಮ್ಮ ಒಂದು ಹೃದಯದಲ್ಲಿ ನೆಲೆಸಿದ್ದಾರೆ, ನಮ್ಮ ಹೃದಯದಲ್ಲಿ ಇವತ್ತಿಗೂ ಸಹಿತ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಪುನೀತ್ ರಾಜ್ಕುಮಾರ್ ಆಗಿರ್ಬೋದು, ಸಾಕಷ್ಟು ಜನರ ಉದಾಹರಣೆಗಳನ್ನು ನಾವು ನೋಡ್ತೇವೆ. ಎಲ್ಲರೂ ಸಹಿತ ನಮ್ಮ ಹೃದಯದಲ್ಲಿ ಏನು ಮಾಡ್ತಿದ್ದಾರೆ, ಇವತ್ತಿನವರೆಗೂ ಸಹಿತ ಸ್ಥಾನವನ್ನು ಪಡೆದುಕೊಂಡಾರೆ. ನೋಡ್ರಿ, ಅವರು ಜೀವಂತ ಯಾರೂ ಇಲ್ಲ. ಹಾಗಾದ್ರೆ ಸತ್ತ ಮೇಲೂ ಜೀವಂತವಾಗಿ ಬದುಕಬೇಕು ಅಂತಕ್ಕಂತಹ ಮನೋಭಾವ ಯಾರಿಗಿರ್ತೈತಿ, ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ ತಮ್ಮ ಒಂದು ಗುರಿಯ ಕಡೆಗೆ ಅಚಲವಾಗಿರ್ತಕ್ಕಂಥ ನಿರ್ಧಾರವನ್ನು ಹೊಂದಬೇಕು. ಅಂದ್ರೆ ತನ್ನ ಒಂದು ಗುರಿ, ತನ್ನ ಒಂದು ಉದ್ದೇಶ ಏನು ಅಂತಕ್ಕಂಥದ್ದನ್ನು ತಿಳಿದು ತನ್ನ ಕೆಲಸ ಕಾರ್ಯಗಳನ್ನು ಸಮಾಜಮುಖಿಯಾಗಿ ಮಾಡಿದಾಗ ಏನಾಕೈತಿ ಅಂತ ಹೇಳಿದ್ರೆ ಅಂತಹ ವ್ಯಕ್ತಿಗಳು ಸತ್ತ ಮೇಲೂ ಸಹಿತ ಏನು ಮಾಡ್ತಾರೆ ಅಂದ್ರೆ ಈ ಜಗತ್ತಿನಲ್ಲಿ ಬದುಕಿರ್ತಾರ ಅಂತಕ್ಕಂಥದ್ದು. ಹಾಗಾದ್ರೆ ಏನು ಮಾಡಬೇಕು ಅಂತಕ್ಕಂಥದ್ರೆ ನಮ್ಮ ಕೈಲಾಗಿರ್ತಕ್ಕಂತಹ ಸಹಾಯವನ್ನು ಬೇರೆಯವರಿಗೆ, ಅಂದ್ರೆ ನಮ್ಮ ಕೈಯಿಂದ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯವನ್ನು ಬೇರೆಯವರಿಗೆ ಮಾಡ್ಕೋತಾ ನಮ್ಮ ಕೆಲಸ ಕಾರ್ಯಗಳನ್ನು ಕಂಪ್ಲೀಟ್ ಮಾಡ್ತಾ ನಮ್ಮ ಏನು ಗುರಿ ಉದ್ದೇಶ ಅಂತಕ್ಕಂಥದ್ದು ನಮ್ಮ ಜೀವನದಲ್ಲಿ ಹಮ್ಮಿಕೊಂಡಿರ್ತವೋ ಅದನ್ನು ಕಂಪ್ಲೀಟ್ ಮಾಡ್ಕೋತಾ ನಮ್ಮ ಒಂದು ಜೀವನ ಬೇರೆಯವರಿಗೆ ಮಾರ್ಗದರ್ಶನವನ್ನು ಆಗಬೇಕು ಅಂತಕ್ಕಂತಹ ಒಂದು ದಿಟ್ಟ ನಿಲುವಿನಲ್ಲಿ ನಾವೇನು ಮಾಡಬೇಕಾಗ್ತದೆ, ಜೀವನವನ್ನು ಸಾಗಿಸ್ಬೇಕಾಗ್ತತಿ. ಅಂದಾಗ ಏನಾಗ್ತತಿ, ಅಂತಹ ವ್ಯಕ್ತಿ ಜೀವನದಲ್ಲಿ ಏನು ಮಾಡ್ತಾನಂದ್ರೆ ಇಲ್ಲಿ ಸತ್ತ ಮೇಲೂ ಸಹಿತ ಜನರ ಹೃದಯದಲ್ಲಿ ಏನಾಗಿರ್ತಾನಂದ್ರೆ ಬದುಕೇ ಇರ್ತಾನ ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ನಾವೇನು ಮಾಡಬೇಕು ಅಂತಕ್ಕಂಥದ್ದಂದ್ರೆ ಇಲ್ಲಿ ಪ್ರತಿಯೊಂದು ಸನ್ನಿವೇಶನೂ ಸಹಿತ ನಮ್ಗೇನಾಗಿರ್ತೈತಿ, ಹೊಸ ಪಾಠವನ್ನು ಕಲಿಸ್ತಾ ಇರ್ತೈತಿ. ಪ್ರತಿಯೊಂದು ದಿನವೂ ಸಹಿತ ನಮ್ಗೇನು ಮಾಡ್ತೀವಿ, ಒಳ್ಳೆಯ ಅವಕಾಶಗಳನ್ನು ಕೊಡ್ತಾ ಇರ್ತೈತಿ. ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ಏನಪ್ಪ ಅಂದ್ರೆ ಒಳ್ಳೆಯ ದಾರಿಗೆ, ಒಳ್ಳೆಯ ಸಾಧನೆಗೆ, ಒಳ್ಳೆಯ ಯೋಚನೆಗೆ, ಒಳ್ಳೆಯ ಒಂದು ವಿಶ್ವಾಸಕ್ಕೆ ಇರ್ತಕ್ಕಂತಹ ಒಂದು ಮುನ್ನುಡಿ ಅಂತ ಹೇಳ್ತೇವೆ ಎದ್ದ ತಕ್ಷಣ. ಸೊ ಎದ್ದೇಳ್ಬೇಕಾದ್ರೆ ಅಯ್ಯೋ ಯಾಕಾದ್ರೂ ಬೆಳಗರಿತು ಅಂತಕ್ಕಂಥ ಒಂದು ಅಪಸ್ವರವನ್ನು ಹಾಕದೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಓ ಇವತ್ತು ಭಗವಂತ ನನಗೆ ಮತ್ತೊಂದು ಅವಕಾಶವನ್ನು ಕೊಟ್ಟಿದ್ದಾನೆ. ನಿನ್ನೆನೇ ನಾನು ಏನಾದರೂ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಸೋತಿರ್ಬೋದು, ನೈಟ್ ಸೋತಿರ್ಬೋದು, ಬಟ್ ಬೆಳಗ್ಗೆ ಎದ್ದ ತಕ್ಷಣ ಏನಾಗ್ತೈತಿ, ಮತ್ತೊಂದು ಹೊಸ ಅವಕಾಶವನ್ನು ನಂಗೆ ಆ ಭಗವಂತ ಕೊಟ್ಟಿದ್ದಾನೆ ಅಂತಕ್ಕಂಥ ಒಂದು ಖುಷಿಯಲ್ಲಿ, ಆತ್ಮವಿಶ್ವಾಸದಲ್ಲಿ ನಾವು ಎದ್ದಿದ್ದೇ ಆದರೆ ಏನಾಗ್ತೈತಿ ಅಂತ ಹೇಳಿದ್ರೆ ನಾವು ಸಹಿತ ಏನು ಮಾಡಬೇಕು ಅಂತಂದ್ರೆ ಒಳ್ಳೆಯ ಅವಕಾಶಕ್ಕಾಗಿ ಹಾತೊರ್ತಿರ್ಬೇಕು. ಸೊ ಅಂಥ ಸಂದರ್ಭದಲ್ಲಿ ಈ ಒಂದು ದಿನ ಅಂತಕ್ಕಂಥದ್ದು ಅಂದ್ರೆ ಏನು ಮಾರನೇ ದಿನ ಬರ್ತೈತಲ್ಲ, ಆ ದಿನ ಅಂತಕ್ಕಂಥದ್ದು ನಮಗೂ ಸಹಿತ ಏನಾಗಿರ್ತೈತಿ ಅಂತ ಹೇಳಿದ್ರೆ ಇಲ್ಲಿ ಅವಕಾಶ ಭರಿತವಾಗಿರ್ತೈತಿ ಅಂತಕ್ಕಂಥದ್ದು. ಸೊ ಅದಕ್ಕಾಗಿ ಪ್ರತಿಯೊಬ್ಬರು ಸಹಿತ ಏನು ಮಾಡಬೇಕು ಅಂತಂದ್ರೆ, ಪ್ರತಿದಿನವೂ ಸಹಿತ ಒಳ್ಳೆಯ ಅವಕಾಶವನ್ನು ಕೊಡ್ತಕ್ಕಂಥ ದಿನ. ಬೆಳಗಾದ ತಕ್ಷಣ ಏನಪ್ಪ ಅಂತಂದ್ರೆ, ಇಲ್ಲಿ ಅಮೃತದ ಒಂದು ಏನು ಮೃಷ್ಟಾನ್ನ ಭೋಜನ ಅಂತ ಕರಿತೀವಿ. ಸೊ ಮೃಷ್ಟಾನ್ನ ಭೋಜನ, ಅಮೃತ ನೋಡ್ರಿ, ಸಾಕಷ್ಟು ಹೆಸರುಗಳಿಂದ ಕರಿಬೋದು. ನೋಡ್ರಿ, ಒಳ್ಳೆಯ ಅವಕಾಶ ಅಂತಕ್ಕಂಥದ್ದೇ ಮೃಷ್ಟಾನ್ನ ಭೋಜನ. ಆ ಒಳ್ಳೆಯ ಅವಕಾಶಕ್ಕಾಗಿ ಆ ಭಗವಂತ ಮತ್ತೊಂದು ನಮ್ಗೆ ಅವಕಾಶವನ್ನು ಕೊಟ್ಟಿದ್ದಾನ ಅನ್ಕೋತ ನಾವು ಬೆಳಗ್ಗೆ ಎದ್ದಿದ್ದೇ ಆದರೆ ಏನಾಕೈತಿ ಅಂತ ಹೇಳಿದ್ರೆ, ನಾವು ಸಹಿತ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತೈತೆ. ಅದಕ್ಕಾಗಿ ಪ್ರತಿಯೊಬ್ಬರು ನಾವೇನು ಮಾಡಬೇಕು ಅಂತಂದ್ರೆ, ಕೊಟ್ಟಿರ್ತಕ್ಕಂಥ ಅವಕಾಶಗಳನ್ನು ಉಪಯೋಗಿಸ್ಕೊಳ್ಬೇಕು, ಕೊಟ್ಟಿರ್ತಕ್ಕಂಥ ಸಮಯವನ್ನು ಉಪಯೋಗಿಸ್ಕೊಳ್ಬೇಕು. ನೋಡ್ರಿ, ಸಮಯ ಅಂತಕ್ಕಂಥದ್ದು ಬಹಳ ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು. ಪ್ರತಿದಿನಾನು ಸಮಯ ಹೋಗ್ತಾನೆ ಇರ್ತೈತಿ, ನಾವು ಕೆಲಸಗಳನ್ನು ಮಾಡ್ತಾನೆ ಇರ್ತೀವಿ. ಆದ್ರೆ ಸಮಯ ಅಂತಕ್ಕಂಥದ್ದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅಂತ ಹೇಳಿದ್ರೆ, ಪ್ರತಿ ಕ್ಷಣನೂ ಸಹಿತ ನಮ್ಮ ಒಂದು ಸಮಯ ಅಂತಕ್ಕಂಥದ್ದು ಅತ್ಯಮೂಲ್ಯವಾಗಿರ್ತಕ್ಕಂಥದ್ದು, ಪ್ರತಿ ಕ್ಷಣಕ್ಕೂ ಸಹಿತ ಬೆಲೆ ಇರ್ತಕ್ಕಂಥದ್ದು. ಸೊ ಆ ಸಮಯವನ್ನು ನಾವು ಉಪಯೋಗಿಸ್ಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಜೀವನವನ್ನು ಸಾರ್ಥಕ ಪಡೆದುಕೊಳ್ಬೇಕು. ನೋಡ್ರಿ, ನಾವು ನಮ್ಮ ಕೆಲಸ, ನನ್ನ ಉದ್ದೇಶ, ನನ್ನ ಏನು ಸಾಧನೆಗೆ ಬೇಕಾಗ್ತಕ್ಕಂತಹ ಏನಪ್ಪ ಅಂತಂದ್ರೆ ಇದು ಅವಶ್ಯಕತೆಗಳು ಅಥವಾ ಮಾರ್ಗದರ್ಶನಗಳು, ಇಂಥವನ್ನೆಲ್ಲ ಏನು ಮಾಡಬೇಕು ಅಂದ್ರೆ ವಿಚಾರ ಮಾಡ್ಕೋತ ಏನು ಮಾಡಬೇಕು, ನನ್ನದೇ ಆಗಿರ್ತಕ್ಕಂಥ ಒಂದು ವೇಯಲ್ಲಿ ನಾನು ಬದುಕಿದಾಗ, ಅಂದ್ರೆ ಬೇರೆಯವ್ರಿಗೆ ತೊಂದರೆ ಕೊಡದೆ, ಬೇರೆಯವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ತ್ರಾಸನ್ನು ಕೊಡದೆ, ನನ್ನದೇ ಆಗಿರ್ತಕ್ಕಂಥ ಒಂದು ವೇದಲ್ಲಿ ನಾನು ಬದುಕಿದಾಗ ಏನಾಗ್ತೈತೆ ಅಂತ ಹೇಳಿದ್ರೆ, ನನ್ನಿಂದ ಸಮಾಜಕ್ಕೆ ಏನಾದರೂ ಕೊಡುಗೆ ಸಿಗ್ತೈತೆ ವಿನಃ ಬೇರೆಯವರ ಒಂದು ಚಿಂತನೆಯನ್ನು ಮಾಡಿ, ಬೇರೆಯವರ ಒಂದು ಕೆಲಸದಲ್ಲಿ ಭಾಗಿಯಾಗಿ ಅನಾವಶ್ಯಕವಾಗಿ ಭಾಗಿಯಾಗೋದು, ಬೇರೆಯವರ ಕೆಲಸದಲ್ಲಿ ಅನಾವಶ್ಯಕವಾಗಿ ಭಾಗಿಯಾಗಿ ಚಿಂತನೆಯನ್ನು ಮಾಡಿ ಅವರ ಒಂದು ಕೆಲಸದಲ್ಲಿ ತೊಂದರೆಯನ್ನು ಉಂಟು ಮಾಡಿ ಜೀವನವನ್ನು ಸಾಗಿಸಿದ್ದೇ ಆತಂತ ಹೇಳಿದ್ರೆ, ನಾನು ಏನಾಗ್ತೇನೆ ಅಂದರೆ ನನ್ನ ಬದುಕಿಗೆ ಒಂದು ಶೂನ್ಯತೆಯನ್ನು ಪಡೆದುಕೋತೇನೆ. ಅಲ್ಲಿ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಒಂದು ದೊಡ್ಡ ಶೂನ್ಯತೆಯನ್ನು ನಾನು ಪಡೆದುಕೊಳ್ತೇನೆ, ಕಳೆದು ಹೋಗ್ಬಿಡ್ತೇನೆ. ಅದಕ್ಕಾಗಿ ನಾನು ನನ್ನ ಸಾಧನೆ, ನನ್ನ ಗುರಿ, ನನ್ನ ವಿಶ್ವಾಸ ಅಂತಕ್ಕಂಥದ್ದನ್ನು ನಾನು ಮೊದಲು ಕಂಡುಕೊಂಡಾಗ ಏನಾಕೈತಿ ಅಂತ ಹೇಳಿದ್ರೆ, ನಾನೂ ಸಹಿತ ಮುಂದೊಂದು ದಿನ ನನ್ನ ಒಂದು ದೇಹ ತ್ಯಾಗ ಮಾಡಿದರೂ ಸಹಿತ ಏನಾಗ್ತೈತಿ ಅಂತ ಹೇಳಿದ್ರೆ, ಈ ಭೂಮಿಯ ಮೇಲೆ ನನ್ನ ಹೆಸರು, ನಾನು ಅಜರಾಮರವಾಗಿ ಉಳಿತೇವೆ. ಸೊ ಇಂತಹ ಒಂದು ಮಾತನ್ನು, ಮಾರ್ಮಿಕವಾಗಿರ್ತಕ್ಕಂಥ ಮಾತನ್ನು ನಾವಿವತ್ತು ನೆನಪಿಟ್ಕೊಳ್ಬೇಕು. ಪ್ರತಿಯೊಬ್ಬರು ಸಹಿತ ನೆನಪಿಟ್ಕೊಂಡು ನಮ್ಮ ಒಂದು ಕೆಲಸವನ್ನು ಮಾಡಿದ್ದೇ ಆಯ್ತು ಅಂತ ಹೇಳಿದ್ರೆ, ನಾವು ಸಹಿತ ಎಲ್ಲ ವ್ಯಕ್ತಿಗಳ ಥರನೂ ಏನಾಗ್ತೀವಿ ಅಂತ ಹೇಳಿದ್ರೆ, ಒಳ್ಳೆಯ ರೀತಿಯಲ್ಲಿ ನಮ್ಮ ಒಂದು ಸ್ಥಾನವನ್ನು ಎಲ್ಲರ ಹೃದಯದಲ್ಲಿ ಪಡ್ಕೊಳ್ತೀವಿ. ಸೊ ಇಂಥ ಮತ್ತೊಂದು ವಿಷಯದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.